ಧಾರವಾಡ ನಗರದ ಬಾಳಿಕಾಯಿ ಓಣಿಯ ಶ್ರೀ ನಾಮದೇವ ಹರಿಮಂದಿರದಲ್ಲಿ ರುಕ್ಮಿಣಿ ಮಹಿಳಾ ಮಂಡಳದವರಿಂದ ಸಂಕ್ರಾಂತಿ ಅರಿಶಿನ ಕುಂಕುಮದ ಕಾರ್ಯಕ್ರಮ ನಿಮಿತ್ತ ಅರವತ್ತು ಸದಸ್ಯ ಸುಮಂಗಲಿಯರಿಗೆ ಭೋಗಿ ಬಾಗಿನ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದ ವಾಣಿ ರಾಮಚಂದ್ರ ಹಂದಿಗೋಳ ಮಾತನಾಡಿ, ಮದುವೆಯ ಸಮಾರಂಭದಲ್ಲಿ ಮದುಮಗಳು ಗೌರಿ ಪೂಜೆ ಸಲ್ಲಿಸಿ ಮೊದಲು ತಾಯಿ, ಅತ್ತೆ, ಇತರ ಮೂವರು ಹಿರಿಯ ಸುಮಂಗಲಿಯರಿಗೆ ಬಾಗಿಣ ಅರ್ಪಿಸುವ ಕಾರ್ಯಕ್ರಮ ನಡೆಯುತ್ತದೆ. ಅವರ ಆಶೀರ್ವಾದದಿಂದ ತನ್ನ ಸೌಭಾಗ್ಯ ಹಾಗೂ ಸಂಸಾರವು ಸುಖ, ಶಾಂತಿ, ಸಮೃದ್ಧಿಯಿಂದ ನಡೆಯಲಿ ಎಂದು ಬೇಡಿಕೊಳ್ಳುತ್ತಾಳೆ. ಈ ರೀತಿ ಅವಳ ಮೊದಲು ದಾನ ಮಾಡುವ ಪ್ರವೃತ್ತಿ ಅವಳಲ್ಲಿ ಬೆಳೆಯಲಿ ಎಂಬುದೇ ಇದರ ಉದ್ದೇಶ ಆಗಿದೆ ಎಂದರು.
ಅವಳ ಐದು ಐದು ಜನರಿಗೆ ತಾಯಿಗೆ ಕೊಡ್ತಾಳೆ, ಅತ್ತೆ ಕೊಡ್ತಾಳೆ, ಹಿರಿಯ ಮನುಷ್ಯರಿಗೆಲ್ಲ ಕೊಡ್ತಾಳೆ. ಯಾಕೆ? ಎಲ್ಲ ಬಾಂಧವ್ಯ ಬೆಳೀಲಿ, ಆ ಸಂಸ್ಕಾರ ಅವಳಿಗೆ ಸಿಗಲಿ, ಆ ಥರ ಸೌಭಾಗ್ಯದಿಂದ ಅವಳು ಇರಲಿ ಅಂತ ಅನ್ನೋದಕ್ಕೆ ಆ ಒಂದು ಸಂಕೇತವಾಗಿ ಅವಳಿಗೆ ಅವಳ ಕಡೆಯಿಂದ ಗೌರಿ ಪೂಜೆ ಮಾಡಿಸಿ, ಶಿವಪಾರ್ವತಿಯ ಪೂಜೆ ಮಾಡಿಸಿ ಅವಳ ಕಡೆಯಿಂದ ಬಾಗಿನ ಕೊಡಿಸ್ತಾರೆ. ಅವಳಿಗೆ ಅವತ್ತಿಂದನೇ ಸಂಸ್ಕಾರ ಶುರುವಾಯಿತು. ಹಾಗೆ ಹೆಣ್ಮಗಳು ಏನಿದೆ ಅವತ್ತಿಂದ ತಮ್ಮ ಮನೆ ಜವಾಬ್ದಾರಿ ಎಲ್ಲ ಅವಳಿಗೆ ಸಿಗ್ತದೆ. ಅವಳಿಗೆ ಎಲ್ಲ ರೀತಿಯಿಂದ ಅವಳು ನಿಭಾಯಿಸ್ಕೊಂಡು ಹೋಗಬೇಕು. ಆ ಶಕ್ತಿ ಈ ಥರ ಪೂಜೆ ಮಾಡೋದ್ರಿಂದ, ಈ ಥರ ಬಾಗಿಣ ಅಥವಾ ಒಂದು ಸೌಭಾಗ್ಯದ ಒಂದು ಏನೇ ಒಂದು ಮಾಡೋದಾದ್ರೂ ಸತ್ಯಕನ ಅವಳಿಗೆ ಮನಸ್ಸು ಅದರೊಳಗೆ ನೆಲೆ ನಿಲ್ತದೆ. ಆ ಒಂದು ಉದ್ದೇಶಕ್ಕೆ ಇದನ್ನು ಮಾಡ್ತಾರೆ. ಮುಂದೆ ಹಬ್ಬಗಳು ಹೇಗೆ ಹೇಗೆ ಬರ್ತಾವೆ ಆ ರೀ ಆ ಪ್ರಕಾರ ನಾವು ಎಲ್ಲ ಮಾಡ್ಕೋತಾ ಹೋಗ್ತೀವಿ. ಈಗ ನೆಕ್ಸ್ಟ್ ಏನಿದೆ ನಮಗೆ, ಈ ಶ್ರಾವಣ ಮಾಸದಲ್ಲಿ ಸ್ವರ್ಣಗೌರಿ ಪೂಜೆ ಮಾಡ್ತೀವಿ. ಸ್ವರ್ಣಗೌರಿ ಪೂಜೆ ಮಾಡಬೇಕಾದ್ರೂ ಸತ್ಯಕ್ಕನ ನಾವೇನು ಮಾಡ್ತೀವಿ, ಅವತ್ತು ಬಾಗಿಣ ಕೊಡ್ತೀವಿ. ಅವತ್ತು ಕೂಡ ನಾವು ಬಾಗಿಣ ಕೊಡ್ತೀವಿ. ಮತ್ತೆ ಇನ್ನೇ ನಾವು ಯಾವುದೇ ಒಂದು ಒಂದು ವ್ರತ ನೇಮ ಮಾಡಿದಾಗ ಅದರ ಉದ್ಯಾಪನೆ ಮಾಡುವಾಗ ನಾವು ಬಾಗಿಣ ಕೊಡ್ತೀವಿ. ಬಾಗಿಣ ಇದು ಒಂದು ಸೌಭಾಗ್ಯದ ಸಂಕೇತ. ಈಗ ನಾವು ಮರದಲ್ಲೇ ಯಾಕೆ ಬಾಗಿಣ ಕೊಡಬೇಕು ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಮರ ಸಂತಾನದ ಒಂದು ಸಮೃದ್ಧಿಯ ಸಂಕೇತ ಅದು. ಈಗ ಮಗು ಹುಟ್ಟಿದ ತಕ್ಷಣ ನಾವು ಮಗುವಿಗ ಹನ್ನೊಂದನೇ ದಿವಸ ಅದನ್ನು ಸ್ನಾನ ಮಾಡಿಸಿ ಮಗುವಿನ ಮರದಲ್ಲಿ ಮಲಗಿಸ್ತೇವಲ್ಲ, ವಂಶವೃದ್ಧಿ ಆಗಲಿ ಅಂತ ಹೇಳಿ ಆ ಮರದನ್ನ ಮರದಲ್ಲಿ ನಾವು ಮಲಗಿಸ್ತೇವೆ. ಅದೇ ವಂಶವೃದ್ಧಿ ಆಗಲಿ ಅಂತಲೇ ನಾವು ಮರದಲ್ಲೇ ಬಾಗಿಣ ಕೊಡಬೇಕು. ಬಾಗಿಣದಲ್ಲಿ ಇಡುವಂತಹ ಎಲ್ಲ ಒಂದು ಸಾಮಾನ್ಯದ ಪ್ರತಿಯೊಂದು ಸೌಭಾಗ್ಯ, ಅರಿಶಿನ, ಕುಂಕುಮ, ಮಾಂಗಲ್ಯ, ಬಳೆ ಇವೆಲ್ಲ ಒಂದು ಸೌಭಾಗ್ಯದ ಸಂಕೇತ. ಅದಕ್ಕೆ.
ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ನಾಮದೇವ ಸಿಂಪಿ ಸಮಾಜದ ಬಂಧು ಭಗಿನಿಯರು ಉಪಸ್ಥಿತರಿದ್ದರು. Nine live news Dharwad.